ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our G V C Healthy Life channel. Friends, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಒಂದು ಹಬ್ಬದ ಊಟದ ಜೊತೆ ಬಂದಿದ್ದೀನಿ ನೋಡಿರಿ. ಹೋಳಿಗೆನ ತುಪ್ಪದ ಜೊತೆ ತಿಂದರೆ ಯಾವ ಥರ ಇರುತ್ತೆ ಟೇಸ್ಟು ಅಂತ ನೀವೇ ಒಂದು ಸಲ ಇಮೇಜ್ ಮಾಡ್ಕೊಳ್ರಿ. ಸೊ ಫ್ರೆಂಡ್ಸ್, ಈ ಒಂದು ಹಬ್ಬದ ಊಟವನ್ನು ಅಥವಾ ಎಲೆ ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಒಂದು ಅಡುಗೆನ ಮಾಡಿದ್ದೆ, ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮತ್ತು ನೀವು ಮುಂದೆ ಬರುವಂತಹ ಗೌರಿ ಗಣೇಶಕ್ಕೂ ಸಹ ಎಲ್ಲ ಹಬ್ಬಗಳಿಗೂ ಮತ್ತು ನಿಮಗೆ ಬೇಕು ಅಂದಾಗೆಲ್ಲ ಸಡನ್ನಾಗಿ ಆರಾಮಾಗಿ ತುಂಬಾ ಈಸಿಯಾಗಿ ನಾವು ಹೋಳ್ಗೆನ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ಒತ್ತಕ್ಕೆ ಮಿಷಿನ್ ಬೇಕು ಅನ್ನೋಂಗಿಲ್ಲ, ಏನಿಲ್ಲ, ಕೈಯಲ್ಲೇ ಆರಾಮಾಗಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ನಾವು ಹೋಳ್ಗೆನ ಮಾಡ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಎಲೆ ಒಳ ಎಲೆ ಹೋಳಿಗೆ ಮಾಡೋದು ಕಷ್ಟ, ನನಗೆ ಬರೋಲ್ಲ ಅನ್ನೋರು ಈ ವಿಡಿಯೋನ ನೋಡ್ಕೊಂಬಿಟ್ಟು ಮಾಡಿರಿ, ತುಂಬಾ ಈಸಿಯಾಗಿ ಮಾಡ್ಬೋದು ಮತ್ತು ಬೇಗನೂ ಸಹ ಆಗುತ್ತೆ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ, ಆಯಿತಾ? ನಾನಿಲ್ಲಿ ಎಲೆ ಹೋಳಿಗೆ ಮಾಡೋಕ್ಕೆ ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಸಹ ಬಳಸಿದ್ದೀನಿ. ಸೊ ನೀವು ಯಾವ ಬೇಳೆಯಲ್ಲಿ ಹೋಳಿಗೆ ಮಾಡ್ತೀರಾ ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಹಾಗೆ ನಾನು ಇಲ್ಲಿ ಒಂದು ಕುಕ್ಕರಿಗೆ ಒಂದು ಅರ್ಧ ಲೋಟದಷ್ಟು ನಾನು ಕಡಲೆಬೇಳೆನ ತಗೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲಷ್ಟು ನಾನು ತೊಗರಿಬೇಳೆದನ್ನು ತಗೊಂಡಿದ್ದೀನಿ. ಈ ಒಂದು ಕಡಲೆಬೇಳೆನ ನೀಟಾಗಿ ತೊಳೆದ್ಬಿಟ್ಟು ಇದಕ್ಕೆ ನಾನು ಎರಡು ಲೋಟ ನೀರು ಹಾಕ್ತಿದ್ದೀನಿ. ಯಾಕಂದರೆ ಕಡಲೆಬೇಳೆಗೆ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗುತ್ತೆ, ತೊಗರಿಬೇಳೆಗೆ ಸ್ವಲ್ಪ ನೀರು ಕಡಿಮೆ ಹಾಕಿದ್ರೆ ನಡೀತೈತೆ. ಸೊ ಇಲ್ಲಿ ಎರಡು ಲೋಟ ನಾನು ನೀರು ಹಾಕ್ಬಿಟ್ಟು ಎರಡು ವಿಸಲ್ನ ಓಡಿಸ್ಕೊಂಡೆ. ಸೊ ಮತ್ತು ನಾನಿಲ್ಲಿ ತೊಗರಿಬೇಳೆನ ನೀಟಾಗಿ ತೊಳೆದ್ಬಿಟ್ಟು ಒಂದು ವಿಸಲ್ನ ಕೂಗ್ಸಿದ್ದೀನಿ. ಸೊ ಇಷ್ಟೇ, ಒಂದು ವಿಸಲ್ ಕೂಗಿದ್ರೆ ಬೇಳೆ ನೀಟಾಗಿ ಬೆಂದೋಗಿರುತ್ತೆ. ನೀಟಾಗಿ ಬೆಂದಿದೆ. ನಾನು ಮತ್ತು ಕಡಲೆಬೇಳೆನ ಎರಡು ವಿಸಲ್ ಹೊಡ್ಸಿದ್ನಲ್ವ, ಅದನ್ನು ಇದನ್ನು ಎರಡೂ ಇವಾಗ ಮಿಕ್ಸ್ ಮಾಡಿಬಿಟ್ಟು ಮತ್ತು ನಮಗೆ ಎಷ್ಟು ಕಟ್ಟು ಬೇಕಾ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಕುದಿಸ್ಕೋಬೇಕಾಗುತ್ತೆ. ಆವಾಗ ರಸ ನೀಟಾಗಿ ಬಿಟ್ಕೊಳ್ಳುತ್ತೆ. ಆವಾಗ ನಾವು ಬಸ್ಬಿಟ್ರೆ ಇಲ್ಲಿ ರಸ ಕಟ್ಟೂ ಸಹ ಬರುತ್ತೆ ಮತ್ತು ಈ ಕಡೆ ಜೊತೆಗೆ ಬೇಳೆನೂ ಸಹ ಬೇಯ್ತವೆ. ಕುಕ್ಕರಲ್ಲಿ ಮಾಡೋದು ಮಾಡೋರು ಈ ಥರ ಫಾಲೋ ಮಾಡಿದ್ರೆ ಆರಾಮಾಗಿ ಬೇಯಿಸ್ಬೋದು. ಏಕೆಂದರೆ ಈ ಕಡೆ ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡೂ ಬೇರೆ ಬೇರೆ ಬೇಯುತ್ತಲ್ವ, ಹಾಗಾಗಿ ನಮಗೆ ಆ ಎರಡು ನುಣ್ಣಗಾಗೋಕ್ಕೆ ಗೊತ್ತಾಗಲ್ಲ. ಈಗ ತೊಗರಿಬೇಳೆ ಬೇಗ ನುಣ್ಣಗಾಗ್ತವೆ, ಕಡಲೆಬೇಳೆ ಬೇಗನೆ ಬೇಯೋದೇ ಇಲ್ಲ, ಹಂಗಾಗುತ್ತೆ. ಸೊ ಸ್ವಲ್ಪ ಕುದ್ದಿದಾದಮೇಲೆ ಈ ಒಂದು ಕಾಳು ಬಸಿಯೋದಲ್ಲಿ ಇರುತ್ತಲ್ಲ, ಅದರಲ್ಲಿ ಬಸಿದ್ಬಿಟ್ಟು ನಾನು ಕಟ್ಟು ಬೇರೆ ಮತ್ತು ಬೇಳೆ ಬೇರೆ ಎರಡನ್ನೂ ಸಹ ಡಿವೈಡ್ ಮಾಡ್ಕೊಂಡಿದ್ದೀನಿ. ಇದರಿಂದ ನಮಗೆ ಫಸ್ಟ್ ಟೈಮ್ ಮಾಡೋರು ತುಂಬ ಈಸಿಯಾಗಿ ಹೋಳ್ಗೆನ ಮಾಡ್ಬೋದು. ಯಾಕಂದರೆ ಯಾವ ಬೇಳೆ ಯಾವ ಥರ ಬೇಯುತ್ತೆ ಅಂತ ಗೊತ್ತಾಗುತ್ತೆ. ನೀವು ಬರೀ ಕಡಲೆಬೇಳೆ ಮಾಡೋರಿಗೇನು ಸಮಸ್ಯೆ ಆಗಲ್ಲ, ಎರಡು ಬೇಳೆನೂ ಮಿಕ್ಸ್ ಮಾಡ್ತೀವಿ ಅನ್ನೋರು ಈ ಥರ ಮಾಡ್ಬೋದು. ಈ ರೀತಿಯಾಗಿ ಸ್ವಲ್ಪ ಬೆಂದಿದೆ, ಇಷ್ಟು ಬೆಂದುಬಿಟ್ರೆ ಸಾಕು, ಆರಾಮಾಗಿ ನಾವು ಇದಕ್ಕೆ ಬೆಲ್ಲ ಹಾಕ್ಬಿಟ್ಟು ಬೇಯಿಸ್ಬೋದು. ಇವಾಗ ನಾನು ಮತ್ತೆ ಈ ಬೇಳೆನ ಒಲೆ ಮೇಲೆ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಬಿಸಿ ಆದ ತಕ್ಷಣ ನಾನು ತಗೊಂಡಿರುವಂತಹ ಬೆಲ್ಲನ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಬೆಲ್ಲ ಕರಗೋ ತನಕ ಕುದಿಸ್ತಿದ್ದೀನಿ. ಇದು ಕುದ್ದ ನಂತರ ಕಾಯಿ ಮತ್ತು ಏಲಕ್ಕಿ ಶುಂಠಿ ಏನು ಬೇಕಾ, ಶುಂಠಿ ಆಕಾರ ಹಾಕ್ಬೋದು, ಇಲ್ಲಾಂದರೆ ಏಲಕ್ಕಿ ಅಷ್ಟೇ ಆಕಾರ ಹಾಕ್ಬೋದು. ಇದಕ್ಕೆ ನಾನು ಬೆಲ್ಲನ ಒಂದು ಸ್ವಲ್ಪ ಕುಟ್ಟಿ ನೀಟಾಗಿ ಬೇಯಿಸ್ತಾ ಇದ್ದೀನಿ. ಸೊ ಇಷ್ಟು ಬೆಲ್ಲ ಕುಟ್ಟಿದರೆ ಸಾಕು, ಅದರಲ್ಲೇ ಕರಗುತ್ತೆ. ಈ ರೀತಿಯಾಗಿ ಅದು ನೀರು ಬಿಟ್ಕೊಳ್ಳುತ್ತೆ. ಕುದ್ದಿದಾದಮೇಲೆ ಈ ರೀತಿಯಾಗಿ ಬೇಯ್ತಾ ಐತೆ. ಇವಾಗ ನೋಡಿರಿ, ನೀರು ಬಿಟ್ಕೊಂಡೇ ಹೋಯ್ತು ಬೆಲ್ಲ ಮತ್ತು ಬೇಳೆ ಎರಡು ನೀಟಾಗಿ ಇವಾಗ ಹೊಂದ್ಕೊಳ್ಳುತ್ತೆ. ಇದು ಹೊಂದ್ಕೊಂಡ ತಕ್ಷಣ ಸ್ವಲ್ಪ ಕುದ್ದಿದಾದಮೇಲೆ ಚೆನ್ನಾಗಿ ಕೆಳಗಿಟ್ಟರೆ ಅದೆಲ್ಲ ಗಟ್ಟಿಗಾಗುತ್ತೆ. ಆವಾಗ ನಾವು ಹೂರ್ಣನ ರುಬ್ಕೋಬೋದು. ಇದು ಚೆನ್ನಾಗಿ ಕುದಿಬೇಕು, ಆವಾಗ ನಮಗೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಸೊ ಈ ಟೈಮಲ್ಲಿ ಏಲಕ್ಕಿ ಪುಡಿನ ಹಾಕ್ಕೊಂಡು ನಂತರ ನಾವು ಕಾಯಿನ ಆ್ಯಡ್ ಮಾಡ್ಕೊಳೋರು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಕಾಯಿನೂ ಸಹ ಸೇರಿಸಿದ್ದೀನಿ. ನಮಗೆ ಕಾಯಿನೂ ಹಾಕಿದರೆ ಹೋಳಿಗೆ ಅದು ಚೆಂದ ಅನಿಸುತ್ತೆ. ಹಾಗಾಗಿ ಕಾಯಿ ಮತ್ತು ಏಲಕ್ಕಿ ಪೌಡ್ರು ಈ ಟೈಮಲ್ಲಿ ಸೇರಿಸ್ಬಿಟ್ಟು ನಂತರ ಚೆನ್ನಾಗಿ ಕುದಿಬೇಕು. ಇವಾಗ ಹೋಳ್ಗೆ ಎರಡು ಮೂರು ದಿನ ಇಟ್ಕೊಂಡ್ರೂ ನಮಗೆ ಏನೂ ಆಗಲ್ಲ. ಈ ಟೈಮಲ್ಲಿ ಬೇಳೆ ಚೆನ್ನಾಗಿ ಕುದಿಬೇಕು ಬೆಲ್ಲದ ಜೊತೆ, ಆವಾಗ ಹೋಳಿಗೆ ಚೆನ್ನಾಗಿ ಬರುತ್ತೆ. ಹೂರ್ಣನೂ ಸಹ ಎರಡು ಮೂರು ದಿನ ಇಟ್ಕೊಂಡ್ರೆ ಏನೂ ಆಗಲ್ಲ, ಅಳಸೋದು ಕೆಟ್ಟೋಗೋದು ಆ ಥರ ಏನೂ ಆಗಲ್ಲ. ಈ ಟೈಮಲ್ಲಿ ನಾನು ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಬಿಟ್ಟು ಕುದಿಸ್ಬಿಟ್ಟಿನಿ. ಈ ಟೈಮಲ್ಲಿ ನಾವು ಚೆನ್ನಾಗಿ ನುಣ್ಣಗಾಗಿ ಬೇಯಿಸ್ಕೊಬಿಟ್ರೆ ಬೇಳೆ ನಮಗೆ ಹೂರ್ಣ ರುಬ್ಕೊಳಕ್ಕೆ ಈಸಿ ಆಗುತ್ತೆ, ಕಷ್ಟ ಅನಿಸಲ್ಲ. ಆವಾಗ ಚೆನ್ನಾಗಿ ನೋಡಿ ನೀರು ಹೀರ್ಕೊಬಿಡುತ್ತೆ. ಕಾಯಿ ಹಾಕಿದ ಮೇಲೆ ಸ್ವಲ್ಪ ಕುದಿಸ್ಬಿಟ್ಟು ನಾವು ಕೆಳಗಿಳಿಸೋದಷ್ಟೇ. ಇದನ್ನು ತೆಗೆದಿಟ್ಬಿಟ್ಟು ನಾನು ಮತ್ತೆ ಹೋಳ್ಗೆಗೆ ಹಿಟ್ಟು ಕಲಿಸ್ತಾಯಿದ್ದೀನಿ. ಹೋಳಿಗೆ ಎಲೆ ಹೋಳಿಗೆ ಮಾಡೋಕ್ಕೆ ಹಿಟ್ಟನ್ನು ಎಷ್ಟು ಬೇಕಷ್ಟು ನೋಡ್ಕೊಂಡು ಕಲಿಸ್ಕೊಳ್ಳಿ. ನಾನು ಒಂದು ಕಾಲು ಕೆ ಜಿಯಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಇದನ್ನು ಜರಡಿ ಮಾಡ್ಕೊಂಡು ನೀಟಾಗಿ ತಗೋಬೇಕು, ಯಾಕಂದರೆ ಮೈದಾ ಹಿಟ್ಟಲ್ಲಿ ಹುಳ ಬೇಗನೆ ಆಗುತ್ತೆ. ಸೊ ಹುಳ ಗಿಳ ಇರ್ತವೆ, ಹಂಗಾಗಿ ಸ್ವಲ್ಪ ಜರಡಿ ಮಾಡ್ಕೊಂಡು ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕು. ನಾನಿಲ್ಲಿ ಹಿಟ್ಟು ಕಲ್ಸೋಕೆ ಒಂದು ಬೌಲ್ ತಗೊಬಿಟ್ಟು ನನಗೆ ಎಷ್ಟು ಬೇಕಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಈ ಒಂದು ಬೇಳೆಗೆ ಕಾಲು ಕೆ ಜಿ ಹಿಟ್ಟಾದರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಬೇಕು. ಹಾಗೆ ನಮಗೆ ಎಣ್ಣೆ ಬೇಕು ಅಂದರೆ ಹಾಕೊಂಡು ಕಲಿಸ್ಕೋಬೇಕು, ಇಲ್ಲಾಂದರೆ ಹಂಗೇನು ಕಲಿಸ್ಕೊಂಡ್ರೆ ಆಗುತ್ತೆ. ಯಾಕಂದರೆ ಈ ಎಲೆ ಹೋಳ್ಗೆಗೆ ಎಣ್ಣೆ ಏನೂ ಅವಶ್ಯಕತೆ ಇರಲ್ಲ, ಬರೀ ನೀರಲ್ಲೇ ನೀಟಾಗಿ ಕಲಿಸ್ಕೊಂಡು ಅದಾದಮೇಲೆ ಎಣ್ಣೆ ಸವರಿ ಸ್ವಲ್ಪ ನೆನೆ ಹಾಕಿ ಇಟ್ಬಿಟ್ರೆ ನಮಗೆ ಹೋಳಿಗೆ ಚೆನ್ನಾಗೇ ಬರುತ್ತೆ. ಸೊ ನಾನಿಲ್ಲಿ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಹೊಂದಿಸ್ಕೊಂಡು ಇದನ್ನು ಕೈಯಲ್ಲೇ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಫಸ್ಟು ಈ ಟೈಮಲ್ಲಿ ನೀಟಾಗಿ ಎಲ್ಲ ಅರಶಿನ ಪೌಡ್ರು ಮತ್ತು ಎಣ್ಣೆನೂ ಎರಡೂ ಸಹ ಮಿಕ್ಸ್ ಆಗಂಗೆ ಹಿಟ್ಟನ್ನ ಹದ ಮಾಡ್ಕೋಬೇಕು. ಅದಾದ ನಂತರ ನಮಗೆ ಎಷ್ಟು ನೀರು ಬೇಕೋ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕಂದ್ರೆ ಹಿಟ್ಟು ಸ್ವಲ್ಪನೇ ಹಾಕ್ಕೊಂಡಿರ್ತೀವಲ್ವ, ಹಂಗಾಗಿ ಜಾಸ್ತಿ ನೀರು ಹಾಕೊಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಗಂಟು ಸಹ ಆಗ್ದಂಗೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ನೀರು ಹಾಕ್ಕೊಂಡು ಕಲಸ್ಕೊಂಡ್ರೆ ನಮಗೆ ಹಿಟ್ಟು ನೀಟಾಗಿ ಹದ ಬರುತ್ತೆ. ನಾನು ಹಿಟ್ಟನ್ನು ಫೈನಲಾಗಿ ಕಲಸಿ ತೆಗೆದಿಡ್ತೀನಿ ನೋಡಿರಿ. ಮುಚ್ಚಿ ತೆಗೆದಿಟ್ಟರೆ ಸಾಕು. ಸ್ವಲ್ಪ ನೆಂದ್ಕೊಬಿಟ್ರೆ ಹಿಟ್ಟು ಬೇಗ ಚೆನ್ನಾಗಿ ಹೋಳಿಗೆ ಮಾಡೋಕ್ಕೆ ಬರುತ್ತೆ. ಈ ಕಡೆ ನಾನು ಬೇಳೆ ಬೇಯಿಸಿಟ್ಟಿದ್ನಲ್ವ ಬೆಲ್ಲದೊಂದಿಗೆ, ಅದು ಚೆನ್ನಾಗಿ ಆರೈತಿ. ಈ ಒಂದು ತಣ್ಣಗಾದಾದಮೇಲೆ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಬೇಳೆನ ನೀಟಾಗಿ ರುಬ್ಕೊಂಡು ಆರಾಮಾಗಿ ಹೋಳ್ಗೆನ ಮಾಡ್ಕೋಬೋದು. ಹೋಳಿಗೆ ಮಾಡೋದು ಇಲ್ಲಿ ಒಂದು ಹಂತ ಮುಗಿಯುತ್ತೆ. ಈ ಒಂದು ಬೇಳೆ ಯಾವ ರೀತಿ ನಾವು ಬೇಯಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಒಂದು ಹಂತ ಆದಮೇಲೆ ನಾವು ಒಬ್ಬಟ್ಟನ್ನ ರುಬ್ಕೊಬಿಟ್ಟು ಹೋಳಿಗೆ ತಟ್ಟಿ ಇಟ್ಟುಬಿಟ್ರೆ ಫೈನಲಾಗಿ ಹೋಳಿಗೆ, ಎಲೆ ಹೋಳಿಗೆ ರೆಡಿನೇ ಆಗೋಗುತ್ತೆ. ನೋಡಿ, ನಾನು ಹೂರ್ಣನೂ ಸಹ ರುಬ್ಕೊಂಡೆ, ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಸಹ ಹಾಕಿರೋದ್ರಿಂದ ಅಷ್ಟು ಚೆನ್ನಾಗಿ ಬಂದಿದೆ. ಬರೀ ತೊಗರಿಬೇಳೆ ಆದರೆ ತೀರಾ ಗಟ್ಟಿ ಅನಿಸುತ್ತೆ, ಎಲೆ ಹೋಳಿಗೆ ಮಾಡೋಕೆ ಅಷ್ಟು ಕಂಫರ್ಟ್ ಅನಿಸಲ್ಲ ನಮಗೆ. ಕೆಲವು ಮಾಡಿದ್ರು ಮಾಡ್ತಾರೇನೋ ಅಷ್ಟು ಗೊತ್ತಿಲ್ಲ ನನಗೆ. ಎರಡೂ ಸಹ ಹಾಕಿರೋ ಹೂರ್ಣ ಚೆಂದ ಅನಿಸುತ್ತೆ. ಈ ಒಂದು ಎಲೆ ಹೋಳಿಗೆ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಕವರ್ನ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಎಣ್ಣೆ. ಇದು ಹಿಟ್ಟು ಕಲಸಿಕ್ಕಿದ್ದು ಎಳೆ ಎಳೆಯಾಗಿ ಹಂಗೆ ಬರುತ್ತೆ, ಅಷ್ಟು ನೀಟಾಗಿ ನೆಂದ್ಕೊಂಡಿರುತ್ತೆ. ಈ ಒಂದು ಹಿಟ್ಟನ್ನ ನಾವು ಯಾವ ರೀತಿ ಕಲಿಸ್ತೀವಿ ಅನ್ನೋದ್ರ ಮೇಲೆ ನಮಗೆ ಹೋಳಿಗೆ ಬರುತ್ತೆ. ಒಂದೊಂದು ಸಲ ಹಿಟ್ಟು ಬರೋದೇ ಇಲ್ಲ, ಆವಾಗ ಹೋಳಿಗೆ ನಮಗೆ ತಟ್ಟಕ್ಕೆ ಬರೋದೇ ಇಲ್ಲ, ಎಲ್ಲ ಕೆಟ್ಟೋಗ್ಬಿಡ್ತವೆ, ಅರ್ಧೋಗಿರುತ್ತೆ ಹೋಳಿಗೆ. ಅದಕ್ಕೆ ನಾನು ಹಿಟ್ಟನ್ನು ಕಲಸೋದು ಸಹ ತೋರಿಸಿದ್ದೀನಿ. ನೀವು ಈ ಟಿಪ್ಸ್ನ ಫಾಲೋ ಮಾಡಿಬಿಟ್ಟು ಹಿಟ್ಟನ್ನು ಕಲಸ್ಕೊಂಡ್ರೆ ಆರಾಮಾಗಿ ಹೋಳಿಗೆ ಮಾಡ್ಬೋದು. ಇಲ್ಲಿ ಏನು ಅಂದರೆ ನಾನು ಸ್ವಲ್ಪನೇ ಸ್ವಲ್ಪ ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಮೈದಾ ಹಿಟ್ಟು ತಗೊಂಡು ಸ್ವಲ್ಪ ಹೂರ್ಣ ಇಟ್ಬಿಟ್ಟು ಹೋಳಿಗೆ ಮಾಡಿದ್ರೆ ಬರೀ ಮೈದಾ ಹಿಟ್ಟು ಎಂಥದ್ದು ಮೈದಾ ಹಿಟ್ಟೇ ಐತೆ ಅಂತ ಅನಿಸುತ್ತೆ. ಅದರಲ್ಲಿ ನಮಗೆ ಹೂರ್ಣ ಸಿಗೋದೇ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗೋದೇ ಇಲ್ಲ. ಸ್ವಲ್ಪ ಬರೀ ಏನೋ ಇದನ್ನು ತಿಂದ್ವೇನಪ್ಪ ಚಪಾತಿ ಥರ ಅನಿಸುತ್ತೆ. ಹಾಗಾಗಿ ಕೆಳಗಡೆ ದಪ್ಪ ಆಗಿಬಿಟ್ರೆ ಮೈದಾ ಹಿಟ್ಟು ಏನಾಗುತ್ತೆ, ಬೇಯದೇ ಬೇಯದೇ ಇಲ್ಲ ಒಳಗಡೆ ಲೇಯರು. ಹಂಗಾಗಿ ಸ್ವಲ್ಪ ತೆಳುನೇ ಇದ್ದರೆ ಮೈದಾ ಹಿಟ್ಟು ನಮಗೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ದಪ್ಪ ಇದ್ದರೆ ಅಜ್ಜಿ ಹೋಳ್ಗೆ ತಿಂದರೆ ಡೈಜೆಷನ್ ಆಗಲ್ಲ ಅಂತ ಹೇಳ್ತಾರಲ್ವ, ಹಂಗಾಗಿ ಜಾಸ್ತಿ ಮೈದಾ ಹಿಟ್ಟನ್ನೇ ತಗೊಳಕ್ಕೆ ಹೋಗ್ಬಾರ್ದು. ನಾನು ಸ್ವಲ್ಪನೇ ಹಿಟ್ಟನ್ನ ತಗೊಬಿಟ್ಟು ಯಾವ ಥರ ಅಂದರೆ ತೀರಾ ತೆಳ್ಳಗೂ ಅಲ್ಲ, ಮೀಡಿಯಮ್ ಸೈಜಲ್ಲೇ ನಾನು ಹೋಳ್ಗೆನ ತಟ್ತಾಯಿದ್ದೀನಿ. ಯಾಕಂದರೆ ನಾವಿಲ್ಲಿ ಯಾರಿಗೂ ಸಹ ತೋರಿಸ್ಬೇಕು ಅನ್ನೋ ಅಗತ್ಯನೇ ಇರಲ್ಲ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಹೋಳ್ಗೆನ ಮಾಡ್ಕೊಂಡು ತಿನ್ನಬೇಕಲ್ವಾ. ಹಂಗಾಗಿ ನಾನು ಸ್ವಲ್ಪ ಮೀಡಿಯಮಲ್ಲೇ ಹೋಳ್ಗೆನ ತಟ್ಬಿಟ್ಟು ತಿಂತಾಯಿದ್ದೀನಿ. ಸ್ವಲ್ಪ ಮೈದಾ ಹಿಟ್ಟನ್ನು ಸಹ ಕಡಿಮೆ ಹಾಕಿದ್ದೀನಿ. ಇಲ್ಲಿ ಎರಡು ಹೋಳ್ಗೆ ತಿಂದುಬಿಟ್ರೆ ನಮಗೆ ಸಾಕು ಅನಿಸ್ಬಿಡುತ್ತೆ, ದಪ್ಪ ಇರ್ತಾವಲ್ವ. ಆಮೇಲೆ ನಾವು ತೀರಾ ಅಗಲ ಇರೋದು ಜಾಸ್ತಿ ಮೈದಾ ಹಿಟ್ಟು ಹಾಕಿರೋ ಹೋಳ್ಗೆ ತಿಂದುಬಿಟ್ರೆ ಸರಿ ಹೋಗಲ್ಲ, ಊಟನೂ ನಮಗೆ ಊಟ ಮಾಡಿದ್ವಿ ಹೊಟ್ಟೆ ತುಂಬೋದಿಲ್ಲ. ಹಾಗಾಗಿ ನಾನು ಇದೇ ಥರ ಹೋಳ್ಗೆನ ಮಾಡ್ಕೊತಿದ್ದೀನಿ. ಕೈಯಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕವರಲ್ಲಿ ಮಾಡಿರೋದು. ಇದಕ್ಕೆ ಮಿಷಿನ್ ಏನೂ ತಗೊಂಡಿಲ್ಲ. ಈ ಕಡೆ ನಾನು ಒಲೆ ಮೇಲೆ ಹಾಕಿದ್ದೀನಿ ಹಂಚಿಟ್ಬಿಟ್ಟು. ನೋಡಿ ಯಾವ ಥರ ಬಂದಿದೆ ಹೋಳ್ಗೆ, ಸಖತ್ತಾಗಿ ಬರ್ತಾವೆ, ಆರಾಮಾಗಿ ಮಾಡ್ಬೋದು. ನಾನೂ ಸಹ ಎಂದೂ ಮಾಡೇ ಇಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ರು ಕಂಫರ್ಟಾಗಿ ಆರಾಮಾಗಿ ಬಂತು. ನನಗೇನು ಇರ್ಸು ಮುರ್ಸು ಅನ್ನಲಿಲ್ಲ, ಈ ಅಪ್ಪ ಇದನ್ನ ಯಾಕಾದರೂ ಮಾಡಿದ್ನಪ್ಪ, ಒಂದು ಸರಿಯಾಗಿ ಬರಲಿಲ್ಲ ಅನ್ನೋ ಒಂದು ಸಮಸ್ಯೆನೇ ಎದುರಾಗಲಿಲ್ಲ. ಅಷ್ಟು ನೀಟಾಗಿ ನಿಧಾನಕ್ಕೆ ನಾನು ನೋಡ್ಕೊಂಡು ಮಾಡಿದೆ. ಹಾಗೆ ನೀವು ಸ್ವಲ್ಪ ತಾಳ್ಮೆಯಿಂದ ಹೋಳ್ಗೆನ ಎಲೆ ಹೋಳ್ಗೆನ ಮಾಡಿಬಿಟ್ರೆ ತುಂಬ ಟೇಸ್ಟಿಯಾಗಿರುವಂತಹ ಎಲೆ ಹೋಳ್ಗೆ ನಿಮಗೂ ಕೂಡ ಬರುತ್ತೆ. ಈ ಥರ ಎರಡು ಸೈಡು ಸಹ ಹೋಳ್ಗೆನ ಬೇಯಿಸ್ಕೊಂಡ್ರೆ ಕಲರ್ಫುಲ್ ಆದಂಥ ಟೇಸ್ಟಿಯಾದಂತಹ ಎಲೆ ಹೋಳ್ಗೆ ನಮಗೆ ರೆಡಿಯಾಗುತ್ತೆ. ಹಬ್ಬದಲ್ಲಿ ಕರಿಗಡುಬಿಗಿಂತಲೂ ನನಗೆ ಹೋಳ್ಗೆನೇ ಇಷ್ಟ. ಈ ಒಂದು ಹೋಳ್ಗೆಗೆ ಕಾಯಿ ಕಾಯಿ ಹಾಲು ಅಂತಾರಲ್ವ, ಆ ಥರ ಕಾಯಿ ಹಾಲು ತುಪ್ಪ, ಹಾಲು ತುಪ್ಪ ಬಿಟ್ಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಅಡುಗೆಗಳಿಗಿಂತ ಹೋಳ್ಗೆ ಚೆನ್ನಾಗಲ್ವಾ. ಸೊ ಆ ರೀತಿಯಾಗಿ ನೀವು ಕೂಡ ಇದೇ ಥರ ಹೋಳ್ಗೆನ ಮಾಡಿರಿ. ಈ ಒಂದು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ಹೋಳಿಗೆ ಮಾಡಿ ನೈಟ್ ಪೂಜೆ ಮಾಡಿದ್ದನ್ನು ನಾನು ಶಾರ್ಟ್ಸ್ ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಪ್ಲೀಸ್ ನೋಡಿಲ್ಲ ಅಂದರೆ ಒಂದು ಸಲ ನೋಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಈ ರೀತಿಯಾಗಿ ನಾನು ಹೋಳ್ಗೆನ ರೆಡಿ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವಲ್ವಾ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಟೇಸ್ಟು ಕಲ್ಲರು ತುಂಬಾ ಚೆನ್ನಾಗಿ ಅನ್ನಿಸ್ತು. ಖಂಡಿತ ನೀವು ಕೂಡ ಗೌರಿ ಗಣೇಶಕ್ಕೆ ಇದೇ ಥರ ಹೋಳಿಗೆ ಮಾಡ್ಕೊಂಡು ದೇವರಿಗೆ ಹಿಡ್ದು ನೀವು ಕೂಡ ಊಟ ಮಾಡಿ ಅಂತ ಹೇಳ್ತಾ ಈ ಒಂದು ಹೋಳಿಗೆಗೆ ನಾನು ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ನೀವು ಕೂಡ ಇದೇ ಥರ ಮಾಡ್ಕೊಂಡು ಊಟ ಮಾಡಿರಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಓಕೆ, ಮತ್ತೆ ಸಿಗ್ತೀನಿ. ಬಾಯ್.